ಕಿಚ್ಚುಗುತ್ತು ಮಾರಮ್ಮಂಗೆ ಅಣ್ಣನಾಗಿರ್ತಾರೆ ಇವರು ಬೊಮ್ಮೇಶ್ವರ. ಕೋಳಿ ಕುರಿ ದನ ಎಲ್ಲ ಒಂದು ಹರಕೆ ಒಪ್ಪಿಸ್ಬೋದು. ಆ ಹಿಂದೆ ತನ್ನ ಶಿರಸನ್ನೇ ಅವರು ಕತ್ತನ್ನ ಇದ್ ಮಾಡ್ತಾ ಇದ್ರಂತೆ, ತರದು ಇದ್ ಮಾಡುವಂತ ಪದ್ಧತಿ ಆಗಿತ್ತಂತೆ. ಕಿಚ್ಚುಗುತ್ತು ಮಾರಮ್ಮಂಗೆ ಅಣ್ಣನಾಗಿರ್ತಾರೆ ಇವರು ಬೊಮ್ಮೇಶ್ವರ. ಆ ಕಿಚ್ಚುಗುತ್ತು ಮಾರಮ್ಮರು ಕಣಿ ಹೇಳ್ತಾಳೆ ಶ್ರಾವಣ ಹತ್ರ. ಮಾದೇಶ್ವರ ಹೋಗ್ಬೇಕಾದಾಗ ಕಣಿ ಹೇಳ್ತಾರೆ ಇವರು. ಮಾದೇಶ್ವರ ಯಾರು ಅಂತ ಕೇಳಿದಾಗ ಮಾದೇಶ್ವರ ಒಂದು ಶ್ರೀಶೈಲದಿಂದ ಒಂದು ಭಾಗದಿಂದ ಬಂದಂತ ಒಂದು ದೇವತೆಗಳು. ಇಲ್ಲಿ ಒಂದು ಬೇಡಗಪ್ಪನವರನ್ನು ಇವರನ್ನು ಉದ್ಧಾರ ಮಾಡೋಕ್ಕೋಸ್ಕರ ಇವರು ರಾಕ್ಷಸಿ ಒಂದು ಶ್ರವಣ ಅಂತ ರಾಕ್ಷಸನ ಸಂಹಾರ ಮಾಡೋಕ್ಕೋಸ್ಕರ ಈ ನೆಲೆಗೆ ಬಂದಂಥವ್ರು. ಈ ಬಂದು ಆ ಮಾದೇಶ್ವರರು ಹುಲಿ ಮೇಲೆ ಶ್ರಾವಣ ಸಂಹಾರ ಮಾಡಿ ಹುಲಿ ಎತ್ಕೊಂಡು ಬ ಬರ್ಬೇಕಾದ್ರೆ ಈ ಅವ್ರ ಹಿಂದೆಯೇ ಬೊಮ್ಮೇಶ್ವರರು ಆನೆ ಮೇಲೆ ಕೂತ್ಕೊಂಡು ಶ್ರಾವಣ ಸಂಹಾರ ಎಲ್ಲ ದೇವತೆಗಳನ್ನು ಶ್ರಾವಣ ಸಂಹಾರ ಮಾಡಿ ಗುಂಡುಗಲ್ಲನ್ನು ಅಡಕಿದ್ರೆ ಇವರು ತಾನು ಆನೆ ಮೇಲೆ ಎರಡು ಗುಂಡುಗಲ್ಲನ್ನು ಹಾಗೆಯೇ ಮಾಡಿಕೊಂಡು ಲೋಕದ ಡೊಂಕನ್ನ ಸಾರುತ್ತಾ ಕಿನ್ನಾರಿಯನ್ನು ನುಡಿಸ್ಕೊಂಡು ಆ ಮಾದೇಶ್ವರಿ ಹಿಂದೆಯೇ ಬಂದು ಮಾದೇಶ್ವರಿಗೆ ಯಾವ ಒಂದು ಮುಂದೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಗುಂಡುಗಲ್ಲನ್ನ ಇವರು ಮುಂದೆ ಯಾವ ಒಂದು ರಾಕ್ಷಸಿತನ ಹುಟ್ಟಬಾರ್ದು, ಶ್ರಾವಣನಲ್ಲಿ ಮತ್ತೆ ಈ ಯಾವ ಒಂದು ಕಾಲಕ್ಕೂ ಬರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಗುಂಡುಗಲ್ಲನ್ನ ಆನೆ ಮೇಲೆ ಮಾಡಿಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದಂತ ಒಂದು ದೇವತೆಯಾಗಿರ್ತಾರೆ. ಮಾದೇಶ್ವರರು ತ್ರಿಶೂಲಿಂದ ಆ ಶ್ರಾವಣಾಸುರನನ್ನ ಚುಚ್ಚಿಡ್ಕೊಂಡಿದ್ದಾಗ ಎಲ್ಲಾ ದೇವತೆಗಳು ಮತ್ತು ಬೊಮ್ಮೇಶ್ವರರು ಸಹ ಆ ಶ್ರಾವಣದ ಮೇಲೆ ಸಂಹಾರ ಆದಂತ ಒಂದು ಸಮಯದಲ್ಲಿ ಗುಂಡುಗಲ್ಲನ್ನ ಆ ಶ್ರಾವಣ ಬೆಟ್ಟ ಅನ್ನೋ ಒಂದು ಒಂದು ಜಾಗದಲ್ಲಿ ಶ್ರಾವಣ ಬಳಿಲಿ ಗುಂಡುಗಲ್ಲನ್ನ ಹಾಕಿರ್ತಾರೆ. ಶ್ರಾವಣ ತಲೆ ಮೇಲೆ ಗುಂಡುಗಲ್ಲು ಹಾಕಿ ಎರಡು ಗುಂಡುಗಲ್ಲ ಆನೆ ಮೇಲೆ ಮಾಡ್ಕೊಂಡು ಈ ಒಂದು ನೆಲೆಗೆ ಬೊಮ್ಮೇಶ್ವರ ಮಲೆ ಮಹದೇಶ್ವರ ಕ್ಷೇತ್ರ ಈ ನೆಲೆಗೆ ಬೊಮ್ಮೇಶ್ವರ ಮತ್ತು ಮಾದೇಶ್ವರ ಜೊತೆಗೂಡಿ ಬಂದು ಈ ಒಂದು ಬೇಡಗಪ್ಪನ ಕುಲ ಕುಲ ಉದ್ಧಾರ ಆಗುವ ಒಂದು ಗೋಸ್ಕರ ಹೆಣ್ಣು ಕೊಡುವುದು ಹೆಣ್ಣು ತರುವಂತ ಒಂದು ಸಂಬಂಧವನ್ನ ಬೊಮ್ಮೇಶ್ವರ ಮಾದೇಶ್ವರ ಕಲ್ಪಿಸಿರ್ತಾರೆ. ಅಣ್ಣ ತಂಗಿ ಆ ಆಗಿರುವುದರಿಂದ ಒಂದು ಹೆಣ್ಣು ಕೊಟ್ಟು ಒಂದು ಹೆಣ್ಣು ತೆಗುವಂತ ಒಂದು ಪದ್ಧತಿ ನಮ್ಮಲ್ಲಿ ಇದೆ ಈ ಇಂದಿಗೂ ಸಹ. ಇದನ್ನ ಊಜ್ಮಲೆ ಪಾಲು ಅಂತನ ಕರೀತಾ ಇದ್ದಾರೆ.
ಹ.
ಯಾವ ರೂಪ ಯಾವ
ಆ ಬೊಮ್ಮೇಶ್ವರ್ಗೆ ಕಿನ್ನಾರಿ ಬೊಮ್ಮೇಶ್ವರ ಎಂದು ಸಹ ಕರೀತಾ ಇದ್ದಾರೆ. ಕೊಲ್ ಬೊಮ್ಮೇಶ್ವರ ಅಂತ ಶ್ರಾವಣನ ಸಂಹಾರ ಮಾಡಿದ್ರಿಂದ ಕೊಲ್ ಬೊಮ್ಮೇಶ್ವರ ಅಂದ ಒಂದು ಬೊಮ್ಮೇಶ್ವರ ಒಂದು ಪ್ರತೀತಿ ಇದೆ. ಆದರೂ ಇವರು ಲೋಕದ ಡೊಂಕನ್ನ ಸಾರದ್ರಿಂದ ಇವರು ಕಿನ್ನಾರಿ ಕೈಯಲ್ಲಿ ಪಡೆದ್ರಿಂದ ಕಿನ್ನಾರಿ ಬೊಮ್ಮೇಶ್ವರ, ಕೊಲ್ ಬೊಮ್ಮೇಶ್ವರ, ಬ್ರಹ್ಮೇಶ್ವರ, ಆ ಅಂದ್ರೆ ಬೊಮ್ಮೇಶ್ವರ ಅಂತ ಆ ಒಂದು ಪ್ರತೀತಿ ಇದೆ. ಬೊಮ್ಮೇಶ್ವರ ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದು ಸ್ವರೂಪವೇ ಬೊಮ್ಮೇಶ್ವರವರು ಇವರಾಗಿರುತ್ತಾರೆ.
ನೋಡಿ, ಲಿಂಗದ ಪಕ್ಕ ಈ ಕಡೆ ಒಂದು ಗುಂಡ್ಗಲ್ಲಿದೆ ನೋಡಿ.
ಬೇಡಗಂಪನ ಒಂದು ನಮ್ಮ ಜನಾಂಗದಲ್ಲಿ ಬಂದು ಅತಿ ಮುಗ್ಧ ಜನಾಂಗ ಇವರಾಗಿರ್ತಾರೆ. ಇವರು ಮರದ ಮೇಲೆ ರೊಂಬ ಕೊಂಬೆ ಮೇಲೆ ಕೂತ್ಕೊಂಡು ತಾನು ಕೂತಿರುವಂತ ಕೊಂಬೆ ಯಾವುದು ಅಂತ ಗೊತ್ತಿಲ್ಲದೆ ಆ ಮರವನ್ನ ಕಡಿಯೋಕ್ ಹೋಯ್ತಾರೆ. ಕಡಿಯೋಕ್ ಹೋದಂತ ಒಂದು ಸಂದರ್ಭದಲ್ಲಿ ನಾರದ ಮುನಿಗಳು ಈ ಒಂದು ಕೈಲಾಸ ಭಾ ಭೂ ಕೈಲಾಸ ಭಾಗವಾಗಿ ಇಲ್ಲಿ ಬರ್ತಾವ್ರೆ. ಬಂದಾಗ ಇಂಥ ಒಂದು ಮುಗ್ಧ ಜನ ಅವರೇ ಅನ್ನೋದು ಅವ್ರಿಗೆ ನಾರದ ಮುನಿಗಳಿಗೆ ಗೊತ್ತಾಗ್ತಾ ಇರ್ತದೆ. ಆ ಗೊತ್ತಾದಾಗ ಆಮೇಲೆ ನಮ್ಮಲ್ಲಿ ಒಂದು ಪದ್ಧತಿ ಏನಂದ್ರೆ, ತಮ್ಮ ಇವತ್ತು ಕೋಳಿ ಕುರಿ ದನ ಎಲ್ಲ ಒಂದು ಹರಕೆ ಒಪ್ಪಿಸ್ಬೋದು. ಆ ಹಿಂದೆ ತನ್ನ ಶಿರಸನ್ನೇ ಅವರು ಕತ್ತನ್ನ ಇದ್ ಮಾಡ್ತಾ ಇದ್ರಂತೆ, ತರದು ಇದ್ ಮಾಡುವಂತ ಪದ್ಧತಿ ಆಗಿತ್ತಂತೆ. ಇವೆಲ್ಲ ನೋಡುವಂತ ನಾರದ ಮುನಿಗಳು ಆ ರಾಕ್ಷಸಿ ಶ್ರಾವಣಾಸುರ ಬೇಡರನ್ನ, ಋಷಿ ಮುನಿಗಳನ್ನ, ದೇವತೆಗಳನ್ನ ಬಹಳ ಅಹಿಂಸಕರವಾಗಿ ಹಿಂಸೆ ಕೊಡ್ತಿದ್ದು. ಇವೆಲ್ಲ ಒಂದು ಈ ಒಂದು ಕೈಲಾಸ ಈ ಒಂದು ಭಾಗದಲ್ಲಿ ಕಂಡು ಕೈಲಾಸಕ್ಕೆ ಹೋಗಿ ನಾರದ ಮುನಿಗಳು ತಿಳಿಸಿದಾಗ ಆಗ ಶಿವಪಾರ್ವತಿ ಚರ್ಚೆ ಮಾಡ್ತಾ ಇದ್ದಾರೆ. ನಾವು ಈ ಭಾಗಕ್ಕ ನಾನು ಬಂದು ನೆಲೆಸಿ ನನ್ನನ್ನು ಉದ್ಧಾರ, ಈ ಒಂದು ಭಾಗವನ್ನು ಉದ್ಧಾರ ಮಾಡ್ತಾ ಇದ್ದೀನಿ ಅಂತ. ಆಗ ನಮ್ಮ ಗಂಡ ಹೆಂಡತಿರಲ್ಲಿ ಪತಿ ಪತ್ನಿಯಲ್ಲಿ ನಮ್ಮಲ್ಲಿ ಯಾಕೆ ಒಂದು ವಿಹಾರ ಆಗ್ಬೇಕು ಅನ್ನೋ ಒಂದು ಇದ್ ಮಾಡ್ಕೊಂಡು ಇಬ್ಬರೊಳಗೆ ಪಗಡಿ ಆಟ ಆಡ್ತಾರೆ. ಈ ಪಗಡಿ ಆಟದಲ್ಲಿ ನಾವು ಯಾರು ನಾವು ಗೆದ್ದಾರ ಈ ಪಗಡಿ ಆಟದಿಂದ, ಆಗ ಈ ಒಂದು ಭಾಗಕ್ಕೆ ಹೋಗೋಣ ಅಂತ ಅವರಲ್ಲೇ ತೀರ್ಮಾನ ಮಾಡ್ಕೊಂತಾರೆ. ತೀರ್ಮಾನ ಮಾಡ್ಕೊಂಡು ಆ ಈ ಒಂದು ಭಾಗಕ್ಕೆ ಆಗ ಈ ಶಿವನು ಪಾರ್ವತಿ ಪಗಡಿ ಆಟ ಆಡ್ತಾರೆ. ಪಗಡಿ ಆಟ ಆಡಿದಾಗ ಶಿವ ಏನ್ ಮಾಡ್ತಾನೆ, ತನ್ನ ಒಂದು ಇದರಿಂದ ಶಿವನೇ ಗೆಲ್ತಾನೆ ಪಗಡಿ ಆಟದಲ್ಲಿ. ಆಗ ಒಂದು ಈ ಭಾಗಕ್ಕೆ ಬರ್ಬೇಕಾದ್ರೆ ಈ ಪಾರ್ವತಿನ ಇನ್ನು ಕಾಣಿಸ್ಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಭಾಗದಲ್ಲಿ ಸನ್ಯಾಸಿ ರೂಪ ತಾಳ್ಬೇಕಾಗುವಂತ ಒಂದು ಅವ್ರಿಗೆ ಆ ಶಿವನಿಗೆ ಆಜ್ಞಾಪ ಆಯ್ತದೆ. ಆಗ ಶಿವಭಕ್ತರಾದ ಉತ್ತರಾಜಮ್ಮ ಮತ್ತು ಚಂದ್ರಶೇಖರ ಮೂರ್ತಿಗಳು ಅಂತ ಶ್ರೀಶೈಲದಲ್ಲಿ ಅವರು ಮಹಾ ಶಿವಭಕ್ತರಾಗಿರ್ತಾರೆ. ಆ ಒಂದು ಶಿವಭಕ್ತರಿಗೆ.
ಈ ಮಾದೇಶ್ವರರು ಒಂದು ಬೆನ್ನಲ್ಲಿ ಶಿಶುವಾಗಿ ಅವರು ಒಡೆದು ಮುಡ್ತಾರೆ, ಹುಟ್ಟುತ್ತಾರೆ. ಹುಟ್ಟಿದಾಗ ಅಲ್ಲಿಂದ ಮಾದೇಶ್ವರರು ಈ ಒಂದು ಏಳು ಮಲೆ ಧಾವಿಸ್ಬೇಕು ಆದಾಗ ಇಲ್ಲಿ ಅನೇಕ ಒಂದು ಕಷ್ಟ ಕಾರ್ಪಣ್ಯಗಳಲ್ಲಿ ಹಿಂದೆ ನಡೆದಿರ್ತದೆ. ಶಂಕಮ್ಮನಿಗೆ ಸಣೆ ಶಂಕಮ್ಮ ಇರ್ತಾಳೆ, ಅವಳಿಗೆ ಮಕ್ಕಳು ಒಂದು ತನ ಇರಲ್ಲ, ಮುನಿಗಳಿಗೆ ಗೊತ್ತಿರ್ತದೆ. ಇದನ್ನ ಎಲ್ಲ ಒಂದು ಪಾವಡವನ್ನು ಇವರು ನೆರವೇ ಬಗೆಹರಿಸೋಕ್ಕೋಸ್ಕರ ಈ ಒಂದು ಹಂತ ಹಂತವಾಗಿ ಈ ಒಂದು ಬೆಟ್ಟದಲ್ಲಿ ಸುತ್ತೂರು ಮಠದಿಂದ ಫಸ್ಟ್ ಸುತ್ತೂರು ಮಠಕ್ಕೆ ಬಂದು ಸುತ್ತೂರು ಮಠದಲ್ಲಿ ಹೋಗಿ ಒಂದು ಮರದ ನೇರಳೆ ಮರವನ್ನು ಹತ್ತಿ ಹತ್ತಿರುವಂಥ ದೃಶ್ಯಗಳು ಇರ್ತದೆ ಮಾದೇಶ್ವರರು. ಆ ನೇರಳೆ ಮರವನ್ನು ಹತ್ತಿದ್ದಾಗ ಆಗ ಅಲ್ಲಿಯ ಒಂದು ಸ್ವಾಮೀಜಿಗಳು ಋಷಿಮುನಿಗಳು ಈ ಆ ಮಾದೇಶ್ವರನ ಕರೆದ್ಬಿಟ್ಟು, ನೀನೊಂದು ಚಿಕ್ಕ ಮಗು, ಇಂಥ ಒಂದು ಬೃಹತ್ತಾದಂಥ ಒಂದು ಮರವನ್ನು ನೀನು ಹತ್ತಿದೆಯಲ್ಲಪ್ಪ, ನೀನು ಯಾರು ಅಂತ ಕೇಳಿದಾಗ, ನಾನು ಸ್ವಾಮಿ, ನಾನು ನನ್ನ ಹೆಸರು ಮರಿದೇವ ಮಾದೇಶ್ವರ, ನನಗೆ ಒಂದು ನಿಮ್ಮ ಒಂದು ಮಠದಲ್ಲಿ ನನಗೆ ಆಶ್ರ ಆಶ್ರಮದಲ್ಲಿ ಯಾವುದೋ ಒಂದು ಕಾಯಕತ್ವವನ್ನು ನೀಡುವಂಥ ಒಂದು ಗುರುವರಲ್ಲಿ ಈ ಅವರು ಆಜ್ಞಾಪಿಸ್ಕೊಳ್ತಾರೆ. ಆ ಕೇಳಿದಾಗ ಆಗ ಗುರುಗಳು, ಸರ್ ಆಯ್ತು, ಇವ್ರಿಗೆ ನಿಮಗೆ ನೀ ಚಿಕ್ಕ ಮಗು, ನಿನ್ಗೆ ಯಾವ ಕಾಯಕ ಅಂತ ನಾನು ನೀಡ್ಲಿ ಅಂದ್ಬಿಟ್ಟು ಕರ್ಕೊಂಡು ಹೋದಾಗ, ಇಲ್ಲಿ ಬರುವಂಥ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಮಾಡ್ಬೇಕಾಯ್ತದೆ, ಅದಕ್ಕೆ ನೀನು ರಾಗಿಯನ್ನು ಬೀಸಬೇಕು, ಅದಕ್ಕೆ ರಾಗಿಯನ್ನ ಬೀಸಿ ನನಗೆ ಕೊಡುವಂಥದ್ದು ಮಾಡಬೇಕು ಅಂದಾಗ ಆ ಮಾದೇಶ್ವರ ಕೊಂಡೋಗಿ ರಾಗಿ ಕೊನೆಗೆ ಬಿಡ್ತಾರೆ. ಅಯ್ಯೋ ಐದೇ ನಿಮಿಷದೊಳಗಡೆ ಮೂರು ಕಂಡ್ಗ ರಾಗಿಯನ್ನ ಅವರು ತನ್ನ ಮಾಯಾಶಕ್ತಿಯಿಂದ ಬೀಸಿರ್ತಾರೆ. ಆಗ ಭಾಳ ಆಶ್ಚರ್ಯಕರವಾಗಿ ಹೋಗ್ತದೆ ಆ ಒಂದು ಋಷಿಮುನಿಗಳಿಗೆ. ಈ ಆಶ್ಚರ್ಯ ಆದ ಮೇಲೆ ನೀನು ಮಹಾಪುರುಷ, ಮಹಾ ಮಹಿಮ, ನಾನು ನಿಮ್ಮಿಂದ ನಾನು ಇಂಥ ಒಂದು ಸೇವೆಯನ್ನು ಮಾಡಿಸ್ಕೊಂಡು ನೀನು ಈ ಒಂದು ಒಂದು ಪೀಠಕ್ಕೆ ಅಧಿಪತಿ ಆಗಬೇಕು, ಮುಂದೆ ಈ ಜಾಗದಲ್ಲಿ ನೆಲೆಸಬೇಕು ಅಂತ ಆ ಅಲ್ಲಿಯ ಋಷಿಮುನಿಗಳು ಆಜ್ಞಾಪಿಸ್ತಾರೆ. ಸ್ವಾಮಿ, ನಾನು ಮಾಡಬೇಕಾದಂಥ ಕೆಲಸಗಳು ಇನ್ನೂ ನನಗೆ ಮುಂದೆ ಇದೆ, ನಾನು ಮುಂದಿನ ಒಂದು ಇದು ಮುಂದಿನ ಒಂದು ಸನ್ನಿಧಾನಕ್ಕೆ ನಾವು ಹೋಗ್ಬೇಕು ಅಂತ ಮಾದೇಶ್ವರ ಹೇಳ್ತಾರೆ. ಅಲ್ಲಿಂದ ಕುಂತೂರು ಮ ಕುಂತೂರು ಬೆಟ್ಟ ಬರ್ತಾರೆ. ಅಲ್ಲಿ ಪ್ರಭು ಲಿಂಗ ಸ್ವಾಮಿಗಳು ಇರ್ತಾರೆ. ಪ್ರಭು ಲಿಂಗ ಸ್ವಾಮಿಗಳ ಹತ್ರ ಹೋಗಿ ಕಾಯಕವನ್ನ ಕೇಳ್ತಾರೆ, ಯಾವ್ದಾರ ನಿಮ್ಮ ಒಂದು ಆಶ್ರಮದಲ್ಲಿ ಕಾಯಕ ಅನ್ನೋದು ಇದ್ರೆ ನನಗೆ ನೀಡಿ ಅಂತ. ನಿನಗೆ ಯಾವ ಕಾಯಕಪ್ಪ ನಾನು ನೀಡೋದು, ನೀನು ಚಿಕ್ಕ ಮಗು ಅಂತ ಆ ಗುರುಗಳು ಹೇಳಿದಾಗ, ಆ ಋಷಿಮುನಿಗಳು ಹೇಳಿದಾಗ, ಆಗ ಸರ್ ಆಯಿತು, ನಮ್ಮ ಶಿಷ್ಯರೊಡನೆ ನೀನು ಹೋಗಿ ಅಲ್ಲಿ ನನಗೆ ಶಿವಪೂಜೆಗೆ ಹೂವು ಪತ್ರೆ ನನಗೆ ತರಬೇಕು ಅಂತ ಆಜ್ಞಾಪಿಸ್ತಾರೆ. ಆಗ ಮಾದೇಶ್ವರ ಹೋಗ್ಬಿಟ್ಟು ಆ ಶಿಷ್ಯರೊಡನೆ ಇವ್ರದ್ದು ಗೋಧಿ ಗಜ್ಗ ಇವರು ಸಾಯಂಕಾಲದ ಹೊತ್ತು ಗಂಟು ಆಡ್ತಾ ಇರ್ತಾರೆ. ಅವರು ಶಿಷ್ಯರೆಲ್ಲ ಹೂವು ಪತ್ರೆ ಈ ಇರು ಕಡೆಗಳೆಲ್ಲ ಹೋಗಿ ಕುಯ್ತಾ ಇರ್ತಾರೆ. ಕುಯ್ಯುವಾಗ.
ಮಾ ಮಾದೇಶ್ವರ ಗೋ ಗೋಲಿ ಗಜ್ಜು ಎಲ್ಲ ಆಡ್ಬಿಟ್ಟು ಒಂದು ಹೂವು ಹೂವು ಹೋಗಿ ನಾವು ಹೋಗಿ ಕಿತ್ತರೆ ಹೂವಿಗೆ ನೋವಾಗ್ತದೆ, ಹೂವು ಹೂವು ಬಾಡ್ತದೆ, ಸಸಿ ಬಾಡ್ತದೆ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ನಾನು ಮುಟ್ಟಿ ಕೀಳಬಾರ್ದು, ಇದಕ್ಕೂ ಒಂದು ಹೂವು ಹೂವು ಕೂಡ ನಾನು ತೊಂದರೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಒದ್ದ ಗೋಸಿಂಬಿ ಹಾವು ಚೇಳು ಎಲ್ಲವನ್ನು ತನ್ನ ಜೋಳಿಗೆ ತುಂಬಿಕೊಂಡು ಕೊಳದಲ್ಲಿ ಹೋಗಿ ಅಜ್ಜಿ ತಾನು ಹೂವು ಮಾಡಿಕೊಂಡು ಘಮಘಮಿಸುವಂಥ ಹೂವನ್ನು ನಾನಾ ಥರ ಹೂವನ್ನು ಮಾಡಿಕೊಂಡು ತನ್ನ ಒಂದು ಜೋಳಿಗೆ ಒಳಗೆ ಹಾಕೊಂಡು ಬಂದು ಗುರುವಲ್ಲಿ ನೀಡ್ತಾರೆ. ಆಗ ಆ ಮಾದೇಶ್ವರಲ್ಲಿ ಇದ್ದಂಥ ಶಿಷ್ಯರು ನಾವು ನಾವು ಸಾಯಂಕಾಲದವರೆಗೂ ನಾವು ಇಷ್ಟೊಂದು ನಾವು ಕಷ್ಟಪಟ್ಕೊಂಡು ನಾವು ಹೂವು ಪತ್ರೆ ತರ್ತೀವಿ, ಈ ಮಾದೇಶ್ವರ ಗೋಲಿ ಗಜ್ಜಿಗಾಡ್ಕೊಂಡು ಈ ಥರ ಮಾಡ್ತಾ ಇದ್ದಾರಲ್ಲ ಅನ್ನೋ ಒಂದು ಉದ್ದೇಶದಿಂದ ಆ ಮಾದೇಶ್ವರ ಮೇಲೆ ಹೋಗಿ ಅವರು ಒಂದು ಚಾಡಿಯನ್ನು ಹೇಳ್ತಾರೆ. ಆಗ ಗುರುಗಳು ಸರ್ ಆಯಿತು, ಅವ್ರು ನಂಬಲಿಲ್ಲ ಆ ಗುರುಗಳು. ಆಗ ಸರಿ ಮಾದೇಶ್ವರನನ್ನು ಹಿಂಬಾಲಿಸಿ ಹೋದಾಗ ಅದೇ ಒಂದು ಪವಾಡ ಕೊಳದಲ್ಲಿ ಅಜ್ಜಿ ಹಾವು ಅಲ್ಲಿ ನಾ ಇದು ಮಾಡುವುದು ಕಾಣ್ತಾರೆ ಗುರುಗಳು. ಆಗ ಓ ಈ ನನ್ನ ಒಂದು ಆಶ್ರಮಕ್ಕೆ ಬಂದಿರೋರು ಮಹಾಮಹಿಮರು ಅನ್ನೋದು ಅವ್ರಿಗೆ ಅರಿವಾಗ್ತದೆ ಗುರುಗಳಿಗೆ, ಅವ್ರ ಕನಸಲ್ಲೂ ಕೂಡ ಅರಿವಾಗಿರ್ತದೆ. ಆಗ ಸ್ವಾಮಿ ಆಗ ಸ್ವಾಮಿ ನೀವು ಈ ನೆಲೆಯಲ್ಲಿ ನೆಲೆಸಬೇಕು ಅಂತ ಹೇಳಿದಾಗ ನನಗೆ ಮುಂದಿನ ಒಂದು ನೆಲೆ ಇದೆ, ನಾನು ಆ ನೆಲೆಗೋಸ್ಕರ ನಾನು ಹೋಗ್ತಾ ಇರಬೇಕು ಇನ್ನು ಅಂದ್ಬಿಟ್ಟು ಮುಂದಕ್ಕೆ ಬರ್ತಾ ಇರ್ತಾರೆ. ಹಿಂದೆ ನಮ್ಮ ಬೇಡಗಂಪಣರು ಬೊಮ್ಮೇಶ್ವರ ಮಾದೇಶ್ವರ ಅಂತ ಮಾದೇಶ್ವರ ಬೊಮ್ಮೇಶ್ವರ ಪರೀಕ್ಷೆ ಮಾಡೋಕ್ಕೋಸ್ಕರ ನ್ಯಾಯ ಕಟ್ಟೆ ಕರ್ಕೊಂಡೋಗಿ ಈ ಹಸುನ ಹೊಟ್ಟೆ ಒಳಗಡೆ ಎಂಥ ಕರು ಇದೆ ಅಂತ ಆ ಪ್ರಶ್ನಿಸ್ತಾರೆ. ಆಗ ಬೊಮ್ಮೇಶ್ವರರು ಈ ಹಸುವಿನ ಹೊಟ್ಟೆ ಒಳಗಡೆ ಬಿಳಿ ಕರು ಇದೆ ಅಂತ ಬೊಮ್ಮೇಶ್ವರರು ಆಜ್ಞೆ ನೀಡ್ತಾ ಇದ್ದಾರೆ. ಹಾಗೂ ಮಾದೇಶ್ವರ ಕಲ್ಬಿಟ್ಟು ಹೇಳ್ತಾ ಇದ್ದಾರೆ. ಆಗ ಮಾದೇಶ್ವರರು ನಿಮ್ಮ ಅಪ್ಪನಂತ ಕರು ಆಗ್ತದೆ ಅಂತ ಆಜ್ಞೆ ಮಾಡ್ತಾ ಇದ್ದಾರೆ ಬೇಡಗಂಪನ ಒಂದು ಕುಲದವ್ರಿಗೆ. ಆಗ ಆ ಹಸು ಕರು ಹಾಕೊಂಡ ನೀವು ಇಲ್ಲೇ ಇರಬೇಕು ನ್ಯಾಯಕಟ್ಟೆಯಲ್ಲಿ ಅಂತ ಆ ಮಾದೇಶ್ವರ ಬೊಮ್ಮೇಶ್ವರ ಆ ಸ್ಥಾನದಲ್ಲಿ ಇಟ್ಟಿರ್ತಾರೆ, ನ್ಯಾಯಕಟ್ಟೆಯಲ್ಲಿ ಇಟ್ಟಿರ್ತಾರೆ. ಆಗ ಬಂದಾಗ ಆ ಬಿಳಿ ಕರು ಆಗ್ತದೆ, ಆ ಅದಲ್ಲದೆ ಓರ್ಗರು ಆಗ್ತಾ ಇದೆ. ಅದರಂತೆ ಅವರು ಆಜ್ಞೆಯಂತೆ ಆಗ ಮಾದೇಶ್ವರರು ನಮ್ಮನ್ನ ನೀವು ಪರೀಕ್ಷೆ ಮಾಡೋದ್ರಿಂದ ಇದು ಮುಂದೆ ಇದು ಚಂಡಿ ಬಸವೇಶ್ವರ ಆಯ್ತದೆ, ಇದು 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 ಎಲ್ಲಿ ಕೊನೆಯಾಗಿ ನೆಲೆ ನೆಲೆಸಿ ಇದಾಗ್ತದೆ, ಕಾಲ ಏನಾಯ್ತದೆ ಆ ಒಂದು ಜಾಗದಲ್ಲಿ ಚಂಡಿ ಬಸವೇಶ್ವರ ಒಂದು ಕಟ್ಟೆಯನ್ನು ಕಟ್ಟಿ ಅಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಮಾದೇಶ್ವರ ಬೊಮ್ಮೇಶ್ವರ ಆಜ್ಞೆ ನೀಡ್ತಾರೆ. ಆಜ್ಞೆ ನೀಡಿ ಆ ಈ ಸಾಲೂರು ಮಠಕ್ಕೆ ಹೋಗಿ ಒಂದು ಮುಹೂರ್ತ ಕಂಬವನ್ನು ನೆಟ್ಟಿರ್ತಾರೆ. ಈ ಒಂದು ಮುಂದೆ ಈ ಸಾಲೂರು ಮಠದಲ್ಲಿ ಬರುವಂತ ಭಕ್ತರಿಗೆ ಪ್ರಸಾದ ವಿನಿಯೋಗಕ್ಕೆ ನೀವು ಕಟ್ಟಿಗೆಗಳನ್ನ ಆ ನೀಡಬೇಕು ಅಂತ ಆಜ್ಞೆ ನೀಡ್ತಾರೆ. ಅದರಂತೆ ಆ ಪದ್ಧತಿಯಂತೆಯೇ ಈ ಇಂದಿಗೂ ಕೂಡ ಸಹ ಕಟ್ಟಿಗೆ ಸೌದೆ ಚಪ್ರ ಎಲ್ಲ ಸಾಲೂರು ಮಠಕ್ಕೂ ಕೂಡ ನಮ್ಮ ಬೇಡಗಮನ ಕುಲದವರು ಆ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಅದಲ್ಲದೆ ಬೊಮ್ಮೇಶ್ವರ ಒಂದು ಈ ಸನ್ನಿಧಿಯಲ್ಲಿ ಬೆಳಗಿನ ಜಾವದಲ್ಲಿ ಪ್ರಸಾದ ಕೂಡ ದೇವರಿಂದ ಹೂ ಪ್ರಸಾದ ನೀಡ್ಬೋದು, ಹೂ ಪ್ರಸಾದ ಕೇಳ್ಬೋದಾಗಿದೆ. ಆ ವಿಶೇಷ ಟೈಮು ತಿಂಗಳ ಅಮಾವಾಸ್ಯೆಯಲ್ಲಿ ವಿಶೇಷ ಟೈಮು ಪೂಜೆ ಇದೆ. ಮಾದೇಶ್ವರಿಗೂ ಇದೆ, ಬೊಮ್ಮೇಶ್ವರಿಗೂ ಇದೆ. ಎಣ್ಮಜ್ಜಿನ ಸೇವೆವೂ ಉಂಟು. ಈ ದೇವಸ್ಥಾನದಲ್ಲಿ ಮಾದೇಶ್ವರಿಗೆ ನೆಡುವಂತ ಒಂದು ಸಮಯದಲ್ಲಿ ಎಣ್ಮಜ್ಜಿನ ಪ್ರಸಾದವು ನೆರವೇರ್ತಾ ಇದೆ. ಸಾಲೂರು ಮಠದ ಮುಂದೆ ಇರುವಂತ ಆರ್ಚಿಂದ ಮುಂದೆ ಬರ್ತಾ ಇದ್ರೆ ಒಂದು ಮೂರು ಮೀಟ್ರು ಬಲಭಾಗದಲ್ಲಿ ಬೊಮ್ಮೇಶ್ವರ ಸ್ವಾಮಿ ದೇವಸ್ಥಾನ ಇದೆ.